ಸಿದ್ದರಾಮಯ್ಯನವರು ನಿನ್ನೆ ದಿನ ದೆಹಲಿಗೆ ಹೋಗಿದ್ರು, ಹಣಕಾಸಿನ ಆಯೋಗದ ಸಭೆಗೆ ಹೋಗಿದ್ರು. ನಾನು ತಮ್ಮ ಮೂಲಕ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಅಭಿನಂದನೆಯನ್ನ ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತೇನೆ. ಪಾಪ ಯಾಕೋ ಸಿದ್ದರಾಮಯ್ಯನವರು ಮುಜುಗರ ಆಗ್ತಾ ಇತ್ತು. GST council ಸಭೆಗೂ ಕೂಡ ಹೋಗೋದಿಲ್ಲ, ಹಣಕಾಸಿನ ಆಯೋಗದ ಸಭೆಗೂ ಕೂಡ ಹೋಗ್ತಾ ಇರ್ಲಿಲ್ಲ, ನೀತಿ ಆಯೋಗದ ಸಭೆಗೆ ಹೋಗ್ತಾ ಇರ್ಲಿಲ್ಲ. ನಾವು ಪದೇ ಪದೇ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ವಿ. ಆದ್ರೆ ನಿನ್ನೆ ಸಭೆಗೆ ಹೋಗಿ ಬಂದಿದ್ದಾರೆ. ಒಂದು ನೀವು ಗಮನಿಸ್ಬೇಕು, ಸಿದ್ದರಾಮಯ್ಯನವರ ರಾಜ್ಯದ ಮುಖ್ಯಮಂತ್ರಿಗಳನ್ನ. ಯಾವಾಗ ನಮ್ಮ ಭಾರತೀಯ ಜನತಾ ಪಾರ್ಟಿ ಬೀದಿಗಳು ಹೋರಾಟ ಮಾಡ್ತೇವೆ ರಾಜ್ಯ ಸರ್ಕಾರದ ನೀತಿಗಳ ವಿರುದ್ಧ, ಅಭಿವೃದ್ಧಿ ಆಗ್ತಾ ಇಲ್ಲ ರಾಜ್ಯದಲ್ಲಿ, ಗ್ಯಾರಂಟಿಗಳಿಗೆ ಹಣವನ್ನ ಕ್ರೋಢೀಕರಿಸೋದಕ್ಕೆ ಸಾಧ್ಯ ಆಗ್ದೇನೆ ಅಭಿವೃದ್ಧಿ ಪ್ರಾರಂಭನೇ ಆಗಿಲ್ಲ, ಭ್ರಷ್ಟಾಚಾರದ ಬಗ್ಗೆ ಮಾತನಾಡಿದಾಗಲೆಲ್ಲ ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡ್ತಾರೆ. ನಿನ್ನೆನೂ ಕೂಡ ಅದೇ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ಒಂದ್ ಹೇಳ್ತೇನೆ, ಸಿದ್ದರಾಮಯ್ಯನವರು ಮೋದಿಜಿ ಅವರಿಗೆ ಸರ್ಟಿಫಿಕೇಟ್ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಇವತ್ತು ರಾಜ್ಯದಲ್ಲಿ ಅವರ ಸರ್ಕಾರದ ಆಡಳಿತ ವೈಖರಿ ಹೇಗಿದೆ ಅಂತ ಹೇಳಿದ್ರೆ ಬೀದಿನಲ್ಲಿ ಇವತ್ತು ಜನ ಮಾತನಾಡ್ತಾ ಇದ್ದಾರೆ. ಇವರ ಹುಳುಕನ್ನ ಮುಚ್ಚಿ ಹಾಕಿಕೊಳ್ತಕ್ಕಂಥ ಸಲುವಾಗಿ ಕೇಂದ್ರ ಸರ್ಕಾರದ ಟೀಕೆಯನ್ನ ಮಾಡುವಂತದ್ದು ಒಂದ್ ರೀತಿ ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಇವತ್ತು 11 ವರ್ಷ ಸಾಧನೆ ಮಾಡಿದ್ರೆ ಅಂದ್ರೆ ಮೊನ್ನೆ MP election 19 seat ಗೆಲ್ತಾ ಇರ್ಲಿಲ್ಲ. ಹಾಗಾಗಿ ರಾಜ್ಯದ ಜನ ಎಲ್ಲವನ್ನೂ ಕೂಡ ಗಮನಿಸ್ತಾ ಇದ್ದಾರೆ, ಮೋದಿಜಿಯವರ ಸಾಧನೆಯನ್ನು ಕೂಡ ಗಮನಿಸ್ತಾ ಇದ್ದಾರೆ, ರಾಜ್ಯ ಸರ್ಕಾರದ ವೈಫಲ್ಯಗಳನ್ನು ಕೂಡ ಗಮನಿಸ್ತಾ ಇದ್ದಾರೆ. ಅವರ ಸರ್ಟಿಫಿಕೇಟ್ ಅಗತ್ಯ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅಂತ ಹೇಳಿದರೆ ಅವ್ರು ಹೇಳ್ತಾರೆ 13 ಪೈಸೆ. ನೋಡಿ, ಇವೆಲ್ಲವೂ ಕೂಡ ಅಪಪ್ರಚಾರಗಳೇ. ಒಂದು ನಾವು ಸಿದ್ದರಾಮಯ್ಯನವರು ಒಪ್ಕೊಳ್ಳೇಬೇಕು, ಸುಳ್ಳನ್ನ ಬಹಳ ವ್ಯವಸ್ಥಿತವಾಗಿ ಅಪಪ್ರಚಾರಗಳನ್ನ ಮಾಡೋದ್ರಲ್ಲಿ, ಸುಳ್ಳನ್ನ ಹೇಳೋದ್ರಲ್ಲಿ ನಿಸ್ಸೀಮರಿದ್ದಾರೆ. ಹಿಂದೆ 40% ಸರ್ಕಾರ, 40% ಕಮಿಷನ್ ಅಂತೇಳಿ ಬೊಬ್ಬೆ ಹೊಡಿತಾ ಇದ್ರು ಬಿಜೆಪಿ ಸರ್ಕಾರ ಇದ್ದಾಗ. 3 ತಿಂಗಳ ಕೆಳಗೆ ಇವ್ರ ಅವಧಿಯಲ್ಲಿ ವರದಿನೂ ಕೂಡ ಬಂತು, ಯಾವ್ದೇ ರೀತಿ 40% ಅದಕ್ಕೆ ಯಾವ್ದಕ್ಕೂ ಪೂರಕವಾಗಿರ್ತಕ್ಕಂಥ ಪ್ರೂಫ್ಗಳು ಇಲ್ಲ ಅನ್ನೋದನ್ನ. ಇವತ್ತು ನಿಮಗೆ ಗೊತ್ತಿರ್ಲಿ, ಇಡೀ ದೇಶದಲ್ಲಿ GST ಮುಖೇನ 1,12,000 ಕೋಟಿ ರೂಪಾಯಿ ನಮ್ಮ ರಾಜ್ಯಕ್ಕೆ ಬಂದಿದೆ. Karnataka has received highest GST compensation in the country.
ಕೇಂದ್ರ ಸರ್ಕಾರದ ಯೋಜನೆಗಳಿಗೆ ಕಲ್ಲಾಕ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಮ್ಯಾಚಿಂಗ್ ಗ್ರಾಂಟ್ ಗಳನ್ನ ಕೊಡೋದಕ್ಕೆ ಸಾಧ್ಯ ಆಗ್ತಲ್ಲ ರಾಜ್ಯ ಸರ್ಕಾರಕ್ಕೆ. ಇವತ್ತು ನಮ್ಮ ಕೇಂದ್ರ ಸರ್ಕಾರ ನೀತಿಗಳು ಬದಲಾವಣೆ ಆಗಿದೆ. ಕೇಂದ್ರದಿಂದ ಯಾವುದೇ ಮ್ಯಾಚಿಂಗ್ ಗ್ರಾಂಟ್ ಗಳನ್ನ ಕೊಡಬೇಕು ಅಂತ ಹೇಳಿದ್ರೆ ರಾಜ್ಯ ಸರ್ಕಾರವು ಕೂಡ ಆ ಮ್ಯಾಚಿಂಗ್ ಗ್ರಾಂಟ್ ಅನ್ನು ಫಸ್ಟ್ ಇಡಬೇಕು, ತೆಗೆದು ಇಡಬೇಕು. ಮ್ಯಾಚಿಂಗ್ ಗ್ರಾಂಟ್ ಕೊಟ್ಟ ಕೇಂದ್ರ ಸರ್ಕಾರವು ಕೂಡ ಅನುದಾನ ಬಿಡುಗಡೆ ಮಾಡ್ತದೆ. ಅದನ್ನ ಮಾಡ್ದೇನೆ ಕೇಂದ್ರ ಸರ್ಕಾರ ನಮ್ಗೆ ಅನುದಾನ ಕೊಡ್ತಾರ, ಅನುದಾನ ಕೊಡ್ತಾ ಇಲ್ಲ. ಸತ್ಯ ಏನು ಅಂತ ಹೇಳಿದ್ರೆ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರದ ಯೋಜನೆಗಳಿಗೆ ಕೊಡೋದಕ್ಕೆ ಹಣನೂ ಕೂಡ ಇಲ್ಲ, ಅಭಿವೃದ್ಧಿಗೂ ಕೂಡ ಹಣ ಇಲ್ಲ. ಹಾಗಾಗಿ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ.
ಈಗ ಅಹಮದಾಬಾದ್ ಘಟನೆಗೆ ಸಂಬಂಧಪಟ್ಟಂತೆ.